ಇವತ್ತು ನಾನು ನಿಮ್ಗೆ ಸ್ಪೆಷಲ್ ಆಗಿ ಏನು recipe ಮಾಡಿ ತೋರ್ಸಕ್ಕಿದ್ದೇನಪ್ಪ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಬದ್ನಿಕಾಯಲ್ಲಿ ಭರ್ತಾ ಅಂತ ಹೇಳಿ ಮಾಡ್ತಾರೆ. ಟೇಸ್ಟ್ ಅಂತೂ ಭಾಳ ಮಸ್ತ್ ಇರ್ತೈತಿ. ನಡ್ರಿ ಹೆಂಗಿತ್ತಂದ್ರ ಇವತ್ತು ನಾನು ನಿಮ್ಗೆ ಬದ್ನಿಕಾಯಿ ಭರ್ತಾನ ಮಾಡಿ ತೋರಿಸ್ತೇನೆ. ಫಸ್ಟಿಗೆ ನೋಡ್ರಿ, ಇಲ್ಲೇ ನಾನೊಂದು ದೊಡ್ಡ ಬದ್ನಿಕಾಯಿನ ತಗೊಂಡೇನಿ. ಈಗ ಅದನ್ನ ಕಟ್ ಮಾಡ್ಕೊಳಕತ್ತೇನಿ, ಮತ್ತೆ ಟರ್ನ್ ಮಾಡಿ ಕಟ್ ಮಾಡ್ಕೊಳತ್ತೇನಿ. ಹಿಂಗ ಒಂದ್ ನಾಲ್ಕೈದು ಕಡೆ ಕಟ್ ಮಾಡ್ಕೋರಿ. ಇದಾದ್ಮೇಲೆ ಇದ್ರೊಳಗ ಬೆಳ್ಳುಳ್ಳಿನ ಹಾಕೊಳಕತ್ತೇನಿ. ಬೆಳ್ಳುಳ್ಳಿನ ನಾನು ಒಂದು ಎಂಟರಿಂದ ಹತ್ತು ಹೆಸರು ತಗೊಂಡೇನಿ. ನೆಕ್ಸ್ಟ್ ಹಸಿ ಮೆಣಸಿನ್ಕಾಯಿನೂ ಸಹಿತ ಇದ್ರೊಳಗ ಇಟ್ಕೊಂಡೆ ನೋಡ್ರಿ. ಒಂದ್ ಮೂರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿನ ಇಟ್ಕೊಂಡೆ ನಾನು. ಅದಾದ್ಮೇಲೆ ಈ ಬದ್ನಿಕಾಯಿಗೆ ಐತಲ್ರಿ, ಎಣ್ಣಿನ ಹಚ್ಕೊಳ್ಳೋಣಂತ. ಫುಲ್ ಎಣ್ಣೆ ಸವರ್ಬೇಕು ಇದಕ್ಕೆ. ಓಕೆ, ಇದೆಲ್ಲ ಈಗ ರೆಡಿ ಆಗೈತ್ರಿ. ನೆಕ್ಸ್ಟ್ ಪ್ರೊಸೆಸ್ ಏನಂತ ತೋರಿಸ್ತೇನೆ ನಿಮ್ಗೆ. ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಈಗ ಅದ್ರ ಮೇಲೆ ಒಂದು ಗ್ರಿಲ್ಲನ್ನ ಇಟ್ಕೊಳಕತ್ತೇನಿ. ಒಲಿ ಇದ್ರೆ ನೀವು ಒಲಿ ಒಳಗೆ ಸುಟ್ಕೋರಿ, ಅಂದ್ರೆ ಟೇಸ್ಟ್ ಇನ್ನೂ ಭಾರಿ ಆಗಿರ್ತೈತಿ. ಈಗ ಈ ಬದ್ನಿಕಾಯಿನ ಇದ್ರ ಮೇಲೆ ಇಟ್ಟ ಸುಟ್ಕೊಳ್ಳೋಣಂತ. ಇದು ಹೆಂಗೆ ಸುಡ್ಬೇಕಂದ್ರ ಮ್ಯಾಲಿನ ಸಿಪ್ಪಿ ಎಲ್ಲ ಕರ್ರಗಾಗಿ ಬಿಚ್ಚಬೇಕು ನೋಡ್ರಿ, ಅಲ್ಲಿವರೆಗೂ ಸುಟ್ಕೋಬೇಕು ಇದನ್ನ. ಈಗ ಇದನ್ನ ಟರ್ನ್ ಮಾಡ್ಕೊಳಕತ್ತೇನಿ ನೋಡ್ರಿ. ಇದು ಬದ್ನಿಕಾಯಿ ಎಲ್ಲ ಸುಟ್ಟೈತಿ ಪೂರ್ತಿಯಾಗಿ. ಈಗ ಇದನ್ನ ನಾನು ಒಂದು ಪ್ಲೇಟಿಗೆ ತಕೊಳಕತ್ತೇನಿ ನೋಡ್ರಿ. ಈಗ ಟೊಮೆಟೊಗೂ ಸಹಿತ ನಾನು ಅದೇ ರೀತಿ ಎಣ್ಣೆ ಹೆಚ್ಚಿಟ್ಕೊಳಕತ್ತೇನಿ. ನಾನು ಎರಡು ಟೊಮೆಟೊನ ಯೂಸ್ ಮಾಡ್ಕೊಳಕತ್ತೇನಿ ಇಲ್ಲಿ. ಈಗ ನೋಡ್ರಿ, ಬದ್ನಿಕಾಯಿ ಅಂತೂ ಸುಟ್ಟಾತ್. ಈಗ ಈಗ ನೆಕ್ಸ್ಟ್ ಆಗಲ್ಲೇ ಎಣ್ಣೆ ಹಚ್ಕೊಂಡು ಟೊಮೆಟೊ ಇಟ್ಟಿದ್ವಲ್ರಿ, ಆ ಈಗ ಎರಡು ಟೊಮೆಟೊನು ಈಗ ಮತ್ತೆ ಸುಟ್ಕೊಳ್ಳೋಣಂತ. ಇದನ್ನು ಟರ್ನ್ ಮಾಡ್ಕೋತ ಇರೋಣಂತ, ಯಾಕಂದ್ರೆ ಒಂದ ಕಡೆ ಅದು ಫುಲ್ ಹೊತ್ತಿ ಬಿಡ್ತೈತಿ ನೋಡ್ರಿ. ಈ ರೀತಿಯಾಗಿ ಸುಟ್ರ ಸಾಕ. ಇದನ್ನು ಸಹಿತ ನಾನು ಒಂದ್ ಪ್ಲೇಟಿಗೆ ತಕೊಳಕತ್ತೇನಿ. ಈ ಸುಟ್ಟಿದ ಬದ್ನಿಕಾಯಿ ಏನೈತಲ್ರಿ, ಇದ್ರ ಸಿಪ್ಪಿನ ನಾವು ತಕ್ಕೊಳ್ಳೋಣಂತ. ಇದೆಲ್ಲ ಕರ್ರಗಾಗಿರ್ತೈತಿ. ಇದನ್ನೆಲ್ಲ ಈ ರೀತಿಯಾಗಿ ನಾವು ಸಿಪ್ಪಿ ತಕ್ಕೋಬೇಕ. ಇದು ಸುಟ್ಟಿರ್ತೈತಲ್ಲ, ಹಂಗಾಗಿ ಆರಾಮಾಗಿ ಸಿಪ್ಪಿ ಸುಲಿತೈತಿ ಇದು. ಓಕೆ, ಬದ್ನಿಕಾಯಿದಂತೂ ಸಿಪ್ಪಿ ತೆಗದಾತ. ಇದ್ರ ಹಿಂದಿಂದ ಏನೈತಲ್ರಿ ಪಾರ್ಟ್, ಅದನ್ನ ಕಟ್ ಮಾಡಿ ತೆಗೆದ್ ಬಿಡ್ತೇನೆ ನಾನು. ನೆಕ್ಸ್ಟ್ ಟೊಮೆಟೊನು ಇದೇ ರೀತಿ ಸುಲಿದಿಟ್ಕೊಳ್ಳೋಣಂತ. ಈಗ ಬದ್ನಿಕಾಯಿ ಮತ್ತು ಟೊಮೆಟೊನ ಎರಡು ಸಿಪ್ಪಿನ ತೆಗೆದಿಟ್ಟೆ ನಾನು. ಈಗ ಇದನ್ನ ಒಂದ್ ಬೌಲಿಗೆ ಹಾಕೊಳಕತ್ತೇನಿ. ಇದನ್ನೊಂದ್ ಚೂರ ಚಾಕುದ್ಲೆ ಹಿಂಗ ಕಟ್ ಮಾಡ್ಕೊಳ್ಳೋಣಂತ. ಓಕೆ, ಇದು ಈ ರೀತಿ ಆದ್ರ ಸಾಕ. ಇದನ್ನ ಒಂದ್ ಸ್ಮ್ಯಾಶರ್ ತಗೊಂಡು ಸ್ಮ್ಯಾಶ್ ಮಾಡ್ಕೊಳಕತ್ತೇನೆ ನಾನು. ನೀವು ಬೇಕಂದ್ರ ಮಿಕ್ಸರ್ಗುನು ಸಹಿತ ಹಾಕೋಬಹುದು ಇದನ್ನ, ಬಟ್ ಮಿಕ್ಸರ್ಗೆ ಹಾಕೊಂಡ್ರ ಆ ಟೇಸ್ಟ್ ಬರಂಗಿಲ್ಲ ಇದ್ರದ್ದು ಬರ್ತಾ ಟೇಸ್ಟ್. ಈ ರೀತಿಯಾಗಿದ ಸ್ಮ್ಯಾಶ್ ಆಗೈತಿ. ಇಷ್ಟು ಸ್ಮ್ಯಾಶ್ ಆದ್ರ ಸಾಕ. ನೆಕ್ಸ್ಟ್ ಈಗ ಇದಕ್ಕ ಒಗ್ಗರಣೆ ಕೊಡೋಣಂತ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡೇನಿ. ಈಗ ಅದ್ರ ಮೇಲೆ ಒಂದ್ ಪ್ಯಾನ್ ಅನ್ನ ಇಟ್ಕೊಂಡೇನಿ. ಒಂದ್ ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ಅಷ್ಟ ಎಣ್ಣೆ ಹಾಕೊಳಕತ್ತೇನಿ. ಈಗ ಅದ್ರೊಳಗ ಸಾಸ್ವೆ ಹಾಕೊಳತೇನಿ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟ, ಜೀರಿಗೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟ. ನೋಡ್ರಿ, ಈಗ ಚಟಪಟ ಚಟಪಟ ಅಂತ ಹೇಳಿ ನಮ್ಮ ಸಾಸ್ವೆ ಜೀರಿಗೆ ಎಲ್ಲ ಸಿಡಿಯಾಕತ್ತಾವ. ಈಗ ಅದ್ರೊಳಗ ಒಂದ್ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿರೋದನ್ನ ಹಾಕೊಳಕತ್ತೇನಿ. ಇದೊಂದ್ ಚೂರ್ ಕಲರ್ ಚೇಂಜ್ ಆಗ್ಬೇಕಾ, ಅಲ್ಲಿ ಮಟ ಫ್ರೈ ಮಾಡ್ಕೊಳ್ಳೋಣಂತ. ಇದು ಇಷ್ಟು ಕಲರ್ ಚೇಂಜ್ ಆದ್ರ ಸಾಕ್ರಿ. ಈಗ ಇದ್ರೊಳಗ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಖಾರ ಹಾಕೊಳಕತ್ತೇನಿ, ಯಾಕಂದ್ರೆ ಆಗಲ್ಲಿಯೂ ನಾನು ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ನಿ. ಸೊ ಹಂಗಾಗಿ ಅರ್ಧ ಟೇಬಲ್ ಸ್ಪೂನ್ ಖಾರ ಹಾಕೊಳಕತ್ತೇನಿ. ಗರಂ ಮಸಾಲ ಒಂದ್ ಅರ್ಧ ಟೇಬಲ್ ಸ್ಪೂನ್, ಧನಿಯಾ ಪೌಡರ್ ಅರ್ಧ ಟೇಬಲ್ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೇನಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ. ಈಗ ನಮ್ಮ ಮಸಾಲ ಎಲ್ಲ ಒಂದ್ ಜೀವ ಆಗೈತಿ. ಆಗಲೇನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ರಿ ಬದ್ನಿಕಾಯ್ದ, ಅದನ್ನ ಇದ್ರೊಳಗ ಹಾಕೊಂಡ ಮಿಕ್ಸ್ ಮಾಡ್ಕೊಳ್ಳೋಣಂತೀಗ. ಓಕೆ, ಇದು ಈಗೆಲ್ಲ ಮಿಕ್ಸ್ ಆಗೈತ್ರಿ. ಒಂದು ಎರಡು ನಿಮಿಷ ಇದನ್ನ ಹಂಗ ಬೇಯಕ್ ಬಿಡೋಣಂತ. ನೋಡ್ರಿ, ಇದೀಗ ಎರಡು ನಿಮಿಷ ಆಗೈತಿ. ಇದ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿ ಬರ್ಬೇಕ. ಇದ್ರ ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರ್ಸಿನಿ. ನಮ್ಮ ಬದ್ನಿಕಾಯಿ ಭರ್ತಾ ಅಂತೂ ರೆಡಿ ಆತ. ಈಗ ಸರ್ವ್ ಮಾಡ್ಕೊಡ್ತೀನಿ, ತಿಂದು ಹೇಳ್ತೇನೆ ಹೆಂಗಾಗೈತಂತ. Badanekayi Bharta ಅಂತೂ ಟೇಸ್ಟ್ ಅರ ಜಬರ್ದಸ್ತ್ ಆಗಿತ್ತ. ನೀವು ಮನಿ ಒಳಗ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಆ ಟೇಸ್ಟನ್ನ ನೀವು ಎಕ್ಸ್ಪ್ಲೇನ್ ಮಾಡಕ ಸಾಧ್ಯ ಇಲ್ಲ, ಆ ರೀತಿಯಾಗಿರ್ತೈತೆ ಅದ ಟೇಸ್ಟ್. ಯಾರ್ಯಾರು ಟ್ರೈ ಮಾಡಿರ ಅನ್ನೋದನ್ನ ನನಗೂ ಕಮೆಂಟ್ ಮಾಡಿ ಹೇಳ್ರಿ, ಅಂದ್ರೆ ನಮಗೂ ಗೊತ್ತಾಕೈತಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಹೆಂಗ ಅನಸ್ತ ನಿಮ್ಗೆ? ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ recipe ಒಳಗೆ ಸಿಗುನಂತ. Love you all, bye, take care.